ಮಜಲಟ್ಟಿ ಕಾಲೇಜು ಇಡೀ ರಾಜ್ಯದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಹೆಸರುವಾಸಿಯಾಗಿದೆ ಎಂದು ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಹೇಳಿದರು. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿವೇಕ ಕೊಠಡಿ ಯೋಜನೆಯಡಿಯಲ್ಲಿ 1 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ಕಟ್ಟಡ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಲೇಜಿಗೆ ಮೂಲ ಸೌಕರ್ಯ ಒದಗಿಸಲಾಗುವುದು. ಗುಣಮಟ್ಟದ ಬೋಧನೆ ಮಾಡುವ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕು. ಇಲ್ಲಿನ ಕಾಲೇಜಿನ ಬಡ ವಿದ್ಯಾರ್ಥಿನಿಯಾದ ಕಾವೇರಿ ರಾಜ್ಯಕ್ಕೆ 4ನೇ ರ್ಯಾಂಕ್ ಪಡೆದಿರುವುದು ಹೆಮ್ಮೆಯ ಸಂಗತಿ ಎಂದರು. ಮಜಲಟ್ಟಿ ಕಾಲೇಜಿಗೆ ಬೇಕಾಗಿರುವ ಎಲ್ಲ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಮಜಲಟ್ಟಿ ಕಾಲೇಜು ಇಷ್ಟೊಂದು ಎತ್ತರಕ್ಕೆ ಬೆಳೆಯಲು ದಿವಂಗತ ಬಿಆರ್ ಸಂಗಪ್ಪಗೋಳ್ ಅವರು ಅಪಾರವಾದ ಕೊಡುಗೆ ನೀಡಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಹೇಳಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಮಹೇಶ್ ಭಾತೆ ಮಾತನಾಡಿದರು. ಕಾಲೇಜಿನ ಪ್ರಾಚಾರ್ಯರಾದ ಆನಂದ್ ಕೋಳಿ ಅಧ್ಯಕ್ಷತೆ ವಹಿಸಿದರು. ವಿಜಯ್ ಕೋಟಿವಾಲೆ, ಅಣ್ಣಾಸಾಹೇಬ್ ಖೇಮ್ಲಾಪುರೆ, ಜಿಪಿ ತಂಗಡಿ, ರಾಜು ಹರ್ಗನ್ನವರ್, ರಾಜು ನಾಯ್ಕ್, ಜಿಎಸ್ ಕಾಮ್ಕರ್, ತುಕ್ಕಪ್ಪಣ್ಣ ಸನದಿ, ಮಾರುತಿ ಖೋತ್, ದುಂಡಪ್ಪ ಚೌಗ್ಲಾ, ರಾಜು ಸನದಿ, ಗುತ್ತಿಗೆದಾರರಾದ ರಾಜು ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಹನುಮಂತ್ ಚಕ್ಕನ್ನವರ್ ಸ್ವಾಗತಿಸಿದರು ಹಾಗೂ ಆರ್ಬಿ ಪಾಟೀಲ್ ನಿರೂಪಿಸಿದರು.
ಈ ಕಟ್ಟಡ ಒಳ್ಳೆ ರೀತಿಯಿಂದ ರಾಜು ನಾಯಕ್ ಅವರು ಕಟ್ಟಿದ್ದಾರೆ. ಅವರಿಗೆ ಎಷ್ಟೋ ಧನ್ಯವಾದ. ಇವರು ಭಾಳ ಯಾಕಂದ್ರೆ ಭಾಳ ಸುಂದರವಾಗಿ ಕಟ್ಟಿದ್ದಾರೆ. ಇಂಜಿನಿಯರು ಕೂಡ, ಕಾಂಪೌಂಡರು ಕೂಡ ಮತ್ತು ಜೋಡಿಸಿ ಇದೇ ಕೆಲವರು ಹೇಳಿದ ಈ ಬಾಜುಕೂ ಐತಿ ಮನೆ ಪೂಜೆ ಮಾಡಿ ಅವು ಇದ್ರೊಳಗೆ ಏನು ಕಡಿಮೆ ಆದ್ರೆ ನಿಮ್ಗೆ ಬಿಡಂಗಿಲ್ಲ ಅಂತ ಹೇಳಿದೆ. ಅದಕ್ಕೆ ಈಗ ಅವತ್ತು ಐದು ತಯಾರಾದಂದ್ರೆ ಒಂಬತ್ತು ಕಟ್ಟಡ ಕಟ್ಟಡ ಥರ ಈಗ ತಯಾರಾದಾಗ ಆಗ್ತಾವ ನಿಮ್ಗೆ. ಮತ್ತು ಇನ್ನೂ ಕೋಣೆಗಳ ಕೊರತೆ ಇತ್ತಂದ್ರೆ ಅದನ್ನು ಕೂಡ ನಾ ಪ್ರಾಮಾಣಿಕ ನಿಮ್ಗೆ ಮಾಡಿಸಿ ಕೊಡ್ತೇನೆ. ಮತ್ತು ಈಗಾಗಲೇ ಅತಿಥಿ ಶಿಕ್ಷಕರ ಸಂಖ್ಯೆ 37, 38 ಈಗಾಗಲೇ ತಾವು ಹೇಳ್ರಿ. ಇನ್ನೂ ಕೊರತೆ ಇದ್ರೂ ಕೂಡ ಸರ್ ತುಂಬ್ಕೋರಿ. ಮತ್ತು ಯಾರ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದಾರಲ್ಲ ಅವ್ರಿಗೆ ಹೆಚ್ಚು ಪೇಮೆಂಟ್ ಕೊಡೋನು, ಏನ್ ಅದ್ರಾಗ ಕೊರತೆ ಮಾಡೋದು ಬೇಡ. ಯಾಕಂತಂದ್ರ ನಮ್ಮ ಬಡವರ ಮಕ್ಕಳ ಉದ್ಧಾರ ಆಗ್ಬೇಕು. ನಾವು ಎದಕ್ಕೂ ಕೊರತೆ, ಪೇಮೆಂಟ್ಗಾಗ್ಲಿ ಒಂದು ಮೂಲಭೂತ ಸೌಕರ್ಯಕ್ಕೆ ಯಾವುದೂ ಕೊರತೆ ಮಾಡೋದು ಬೇಡ. ಅದಕ್ಕೆ ನಾವು ನೀವು ಇರೋ ತನಕ ಈಗ ರಾಜ್ಯದಾಗ ಏನಿದೆ ಹೆಸರುವಾಸಿಯಾಗಿಂತ ಮಜಲಟ್ಟಿ ಕಾಲೇಜ ಇದು ಹಂಗ ಮುಂದುವರ್ಸೋನು. ಅದಕ್ಕೆ ನಾ ಈ ಗುರುಬಳಗ ಏನ್ ಇಲ್ಲಿ ಕಲಿಸ್ತಕ್ಕಂಥ ಗುರುಬಳಗ ಏನೈತ ಆ ಗುರುಬಳಗ ಪಾದಕ್ಕೆ ಎಷ್ಟ ನಾ ಹಣಿ ಮಲದ್ ಬೇಡ್ಕೊಂಡ್ರು ಸುದಕ ನನಗ ಖುಷಿ, ಭಾಳ ಖುಷಿ ಆಗ್ತೈತಿ. ಯಾಕಂತಂದ್ರ ಈಗ ರ್ಯಾಂಕ್ ಬಂದಾರಂದ್ರೆ ನನಗೂ ಭಾಳ ಖುಷಿ. ನಾ ಗೊತ್ತಾದ ಕೂಡಲೇ ನಿಪನಾಳ ಹುಡುಗಿ 4ನೇ ರ್ಯಾಂಕ್ ಬಂದ ಕೂಡಲೇ ತಕ್ಷಣ ಹೋಗಿ ಅಲ್ಲಿ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟ ಹುಡುಗಿ ಸತ್ಕಾರ ಮಾಡಿ. ಆಗ ನನಗ ಒಂದ್ ನಮೂನಿ ಕಣ್ಣ ನೀರು ಬಂದಂಗ ಆತ ಅವ್ರ ಮನೆಗೆ ಹೋದಾಗ. ಒಂದು ಹಂಚಿನ ಮನೆ, ಬಡತನದವ್ರ ತಂದೆ ಇಲ್ಲ, ಒಂದ ವರ್ಷ ಹುಡುಗಿ ಹುಟ್ಟಿದ ಬಳಿಕ ಒಂದ ವರ್ಷ ತಂದೆ ತೀರ್ಕೊಂಡಾನು, ತಾಯಿ ಕೂಲಿ ಕೆಲಸ ಮಾಡಿ ಓದಿಸಿದಾರ. ಅದಕ್ಕೆ ಮತ್ತೊಂದು ಏನ್ ನನಗೆ ನೋವಾತಂದ್ರ, ಫಸ್ಟ್ ಇಯರ್ ಇಲ್ಲಿ ಬಂದಾಗ ನನಗ ಹಾಸ್ಟೆಲ್ ಕೊಡಾಕ ಆಗ್ಲಿಲ್ಲ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಹುಡುಗಿ ಅಂದಾಗ ನನಗ ಇದನ್ನ ಆಯ್ತ, ಒಂದ್ ನಮೂನಿ ನನಗ ಪಿಂಚ್ ಆದಂಗ ಆಯ್ತು. ಸರ್, ಮೊದಲನೇ ವರ್ಷ ನನಗೆ ಹೈಸ್ಕೂಲ್ ಇದಕ್ಕೆ ಹಾಸ್ಟೆಲ್ ನನಗ ನೀವು ಕೊಡಿಸ್ಲಿಲ್ಲ, ಎರಡನೇ ವರ್ಷಕ್ಕೆ ನಂಗೆ ಹಾಸ್ಟೆಲ್ ಸಿಗ್ತಾ ಇತ್ತೇಳಿ ಅಂದ್ರು. ಅಂತ ಒಂದು ಕಠಿಣ ಇದ್ರಾಗ ಹೊರಗಿದ್ದು ಕೂಡ ಆಕಿ ಕಲಿತ ರಾಜ್ಯಕ್ಕೆ 4ನೇ ರ್ಯಾಂಕ್ ಬರ್ತಾಳೆ ಈ ಸ್ಕೂಲ್ದಿಂದ ಅಂದ್ರೆ ಆಕಿಗೆ ಎಷ್ಟ ನಾವು ಧನ್ಯವಾದ ಹೇಳಿ ಸಾಲದು. ಮತ್ತು ಈ ಕಲಿಸ್ತಕ್ಕಂಥ ಏನಿದು ಗುರುಬಳಗ ಐತ್ಲ, ಗುರುಮಾತೆಯರಾಗ್ಲಿ ಗುರುಗಳಾಗ್ಲಿ ನಿಮಗೂ ಕೂಡ ಎಷ್ಟ ಧನ್ಯವಾದ ಹೇಳಿದ್ರು ಸಾಲದು. ಯಾಕಂತಂದ್ರ ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಡಾಕತ್ತರಿ, ಇನ್ನೂ ಕೊಡ್ರಿ ನೀವು, ನಿಮ್ದು ಹೆಸರು ಬರ್ತೈತಿ, ನಂದು ಬರ್ತೈತಿ. ಮತ್ತು ಚಿಕ್ಕೋಡಿ ಜಿಲ್ಲಾ ಆಗುದೈತೆ, ಆದ್ರೂ ಕೂಡ ಚಿಕ್ಕೋಡಿ ಜಿಲ್ಲಾ ಹೆಸರಿಲ್ಲ. ಈ ಜಿಲ್ಲಾ ಆಗು ರೇಸ್ದಾಗ ಐತಲ್ಲ, ಆದ್ರೂ ಕೂಡ ಅದ್ರ ಹೆಸರಿಲ್ಲ, ಮಜಲಟ್ಟಿ ಹೆಸರು ಐತಿ ರಾಜ್ಯದಾಗ. ಅದಕ್ಕೆ ಕಾರಣ ಕಾರಣೀಭೂತಿದ್ರೆ ಈ ಗುರುಬಳಗ. ಅದಕ್ಕೆ ಅವ್ರು ಇವ್ರು ಅನ್ನಂಗಿಲ್ಲ, ಇಲ್ಲೇನು ಕಲಿಸ್ತಕ್ಕಂಥ, ಬೋಧನೆ ಮಾಡತಕ್ಕಂಥ, ಕೊಡಿಸ್ತಕ್ಕಂಥ, ಬೋಧನೆಯನ್ನು ಕೊಡಿಸ್ತಕ್ಕಂಥ ಮಕ್ಕಳಿಗೆ ನೀವು ಏನ್ ಗುರುಬಳಗ ಐತೆ ನಿಮ್ಮ ಶ್ರೇಯಸ್ಸ, ಆ ಶ್ರೇಯಸ್ ನಿಮ್ಗ ಸಲ್ಲಬೇಕು. ಅದಕ್ಕೆ ನಿಮ್ಗೆ ಎಷ್ಟ ಧನ್ಯವಾದಗಳನ್ನು ಹೇಳಿದ್ರು ಕೂಡ ಸಾಲದು. ಅದಕ್ಕೆ ನಾ ಹೆಚ್ಚಿಗೆ ಏನ್ ಮಾತಾಡಕ್ ಹೋಗುದಿಲ್ಲ. ಇಲ್ಲ, ಈ ಸ್ಕೂಲಿಗೆ ಇಲ್ಲಿ ಏನೇ ಕೊರತೆ ಇದ್ರು ಕೂಡ ನಾ ಅದಕ್ಕೆ ನೀಗಿಸ್ಲಿಕ್ಕೆ ಸದಾ ಬದ್ಧದನ್ನೇ ಅಂತೇಳಿ ಅಂದ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಆಗ ಬಿ ಆರ್ ಸಂಗಾಲ್ ಕಾಕ ಇದ್ರು, ಅವ್ರು ಈ ಸ್ಕೂಲ್ ಬೆಳೆಸಬೇಕಂತಂದ್ರೆ ಅವರು ಕೂಡ ಸಂದರ್ಭದಲ್ಲಿ ನಾವು ಮರೆಸ್ಬೇಕಾಗತ್ತೆ. ಅವ್ರು ಆದ ಬಳಿಕ ನಾವು ಯಾವುದೂ ಕೊರತೆ ಆಗಲಾಗ ನಾವಾಗ್ಲಿ, ಮಹೇಶನಾಗ್ಲಿ ಮತ್ತು ಪೊಲೀಸರಾಗ್ಲಿ ನಾವು ಕಡ ಕಟ್ಟಿ ನಿಂತಿದ್ದೆವು. ಇಲ್ಲಿ ಏನೂ ಕೊರತೆ ಆಗ್ಬಿಡಂಗಿಲ್ಲ. ಇಲ್ಲಿ ಕಲಿತಕ್ಕಂಥ ಮಕ್ಕಳ ಭವಿಷ್ಯ ಉಜ್ವಲಾಗಿ ಹೊರಹೊಮ್ಮಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ.
ಹೇಳಿದಂಗೆ ಇಲ್ಲಿ ಏನ್ ನಿಮ್ಮ ಗೌರ್ಮೆಂಟ್ ಎಷ್ಟು ಜನ ಕೊಡಕ್ಕೆ ಬರ್ತದೋ ಆ ಪ್ರಯತ್ನವನ್ನು ನಾವು ಶಾಸಕರು ಈಗಾಗಲೇ ಮಾತಾಡಿ, ನಾನು ಸಂಬಂಧಪಟ್ಟ ಮಿನಿಸ್ಟ್ರಿ ಭೇಟಿಯಾಗಿ ಅಲ್ಲಿ ಅವ್ರ ಜೊತೆ ಮಾತಾಡಿ, ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡಿ, ನಾ ಹೆಚ್ಚಿನ ಟೀಚರ್ಗಳನ್ನ, ಲೆಕ್ಚರರ್ಗಳನ್ನ ತರುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಒಮ್ಮೆ ಹೇಳಿದಂದ್ರೆ ಆ ಕೆಲಸವನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಾರೆ. ಏನೋ ಕೆಲವು ಲಾಟ್ರಿ ಬರ್ತಿರ್ತಾವ ಅಂತ ನಾವು ಹಿಂದೆ ಮುಂದೆ ನೋಡ್ಬೇಕಾಗ್ತದೆ, ಅದನ್ನು ಮಾಡ್ತಾರೆ. 5 ರೂಮ್ಗಳನ್ನು ನಾವು ಸಹಿತ ಕೊಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಇವು 4 ಅವ 5 ಅಂದ್ರೆ 9 ರೂಮ್ ಹೆಚ್ಚಿಗೆ ಆಗ್ತಾವ, ಮಕ್ಕಳಿಗೆ ಏನು ತೊಂದರೆ ಆಗೋದಿಲ್ಲ. ಮತ್ತು ಇಲ್ಲಿ ಕಲಿಸಿದಂಥ ಯಾರು ಪಾರ್ಟ್ ಟೈಮ್ ಸರ್ ಇರ್ಬೋದು ಅಥವಾ ಈ ಸ್ಟಾಫ್ ಸಹಿತ ಒಳ್ಳೆ ಕೆಲಸವನ್ನು ಇಲ್ಲಿ ಮಾಡೋದು. ಮತ್ತು ಇಲ್ಲಿ ಯಾರೂ ತೊಂದರೆ ಇಲ್ಲ. ಮಾನ್ಯ ಶಾಸಕರು ಸಹಿತ ಅಲ್ಲಿ ನಮಗೆಲ್ಲರಿಗೂ ಹೇಳಿರ್ತಾರೆ, ಏನಾದರೂ ಗುಣಾತ್ಮಕ ಏನು ತಪ್ಪಾಗಿದ್ರೆ ಅವ್ರು ನೇರವಾಗಿ ನಿಮ್ಮ ಪ್ರಿನ್ಸಿಪಾಲ್ರಿಗೆ ಹೇಳ್ತಾರೆ ಅನ್ನೋಂಥ ವಿಚಾರ. ನಾವು ಹಂಗೆ ಎಲ್ಲಿ ಅನ್ನಿಸ್ತಂದ್ರೆ ಏನು ಆಗ್ತಂದ್ರೆ ನಾವು ಅವರಿಗೆ ಮಾನ್ಯ ಕೋಳಿ ಅವರು ಸಹಿತ ಇಲ್ಲಿ ಮಾತಾಡ್ತೀವಿ. ಇಷ್ಟು ಜನರ ಕಂಟ್ರೋಲ್ ಮಾಡೋದಂದ್ರೆ ಇದೇನು ಸಣ್ಣ ಮಾತಲ್ಲ. 2200ರಿಂದ 2300 ಹುಡುಗರು ಈ ಕ್ಯಾಂಪಸ್ನಲ್ಲಿ ಇದಾವೆ. ಇದು ಹೈಸ್ಕೂಲ್ ಹುಡುಗರು ಇಲ್ಲಂದ್ರೆ ಒಂದು 700 ಇರ್ಬೋದು, 600 700, ಅಂದ್ರೆ ಟೋಟಲ್ 3000 ಮಕ್ಕಳ ಇದು ಕ್ಯಾಂಪಸ್ ಆಗಿದೆ. ನಾವು ಬರೀ ಕ್ಯಾಂಪಸ್ ಅಷ್ಟೇ ಅಲ್ಲ, ಇದಕ್ಕೆ ಬೇಕಾಗುವಂತೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ. ಈಗಾಗಲೇ ಲಾಸ್ಟ್ ಟೈಮ್ ತಗಡಿ ಅವ್ರು ಹೇಳಿದಾರೆ, ಅದು ಒಂದು ಸ್ವಲ್ಪ ಸೋರ ಐತಿ, ಅಲ್ಲಿ ಒಂದು ಅನುಕೂಲ ಮಾಡಿ, ಅದು ಮಾನ್ಯ ಶಾಸಕರು ಹೇಳಿದ್ದಾರೆ. ಈಗಾಗಲೇ ಎಸ್ಟಿಮೇಟ್ ಮಾಡಿ ತಗೊಂಡು ಹೋಗಿದ್ದಾರೆ. ಅದು ದುಡ್ಡು ಬಿಡುಗಡೆ ಆದ ನಂತರ ಅದನ್ನೂ ಸಹಿತ ಒಳ್ಳೆಯ ರೀತಿಯಿಂದ ನಾವಿಲ್ಲಿ ಮಾಡ್ತೀವಿ. ನಮಗೆ ನಾವು ಎಷ್ಟೇ ಕಲ್ತಿರ್ಬೋದು, ಶಾಸಕರು ಎಷ್ಟೇ ಕಲ್ತಿರ್ಬೋದು, ನಾನೇ PU second year fail ಮನುಷ್ಯ. ಆದ್ರೆ ನಮ್ಮ ಮಕ್ಕಳಿಗೆ ಯಾವುದು ತೊಂದರೆ ಆಗಬಾರ್ದು, ಬಡ ಮಕ್ಕಳಿಗೆ ಯಾವುದು ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಸಹಿತ ಇಟ್ಕೊಂಡು ವಿಜಯ್ ಕುಮಾರ್ ಕೋಡಿವಾಲೆ ಅವರು ಇರ್ಬೋದು, ಇಲ್ಲಿ
ಐತೆ ಅಂತ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನನಗೆ ಅನ್ನೋರು, ಅವ ಅಜ್ಜ ಭಾಳ ವಾಂಡದಪ್ಪ, ಅಲ್ಯಾಕೆ ಹೊಂಟಿದಿ ಕೆಲಸ ಬರ್ತವಲ್ಲ ಅಂತೇಳಿ ಪ್ರಮೋಷನ್ ಇರಲಿ ನೋಡೋಣ ಅಂತೇಳಿ. ಮುಂದೆ ಕಾಕವ್ರು ಹೆಂಗೆ ಮಾಡ್ತಿದ್ರು ಭಾಳ ಸಲ ನನ್ನ ಮುಂದೆ ಅಂದಿದ್ದಾರೆ. ನಂಗೆ ಏಕ ವಚನದಾಗ ಮಾತಾಡಿದ್ರು, ಏ ನಿಂದ ತಿಳಿದಿಲ್ಲ ಗಪ್ಕೊಂಡ್ರು ಅವರ ಸಾಹೇಬ್ರು ಬೇಕು, ನಿಮ್ಗೆ ಗೊತ್ತಾಗೋಲ್ಲ, ಐಬೇಡ ಸಾಹೇಬ್ರು ಬೇಕು, ಭಾಳ ನಡೆಸಿದ್ರು ಅವ್ರು. ನಿನ್ಗೆ ಗೊತ್ತಾಗೋಲ್ಲ, ಬೇರೆದವ್ರ ಕೆಲಸ ಆಗೋಲ್ಲ ಗಪ್ಕೊಂಡ್ರು. ಸ್ವತಃ ನನ್ನ ಸಂಗಾಟ ಬಂದ ಭಾಳ ಸಲ ಅವ್ರನ್ನ ಕಾಕ ಏನು ಮಾಡಿದ್ರು, ಅವ್ರು ಇಲ್ಲಿಂದ ಹೋಗ್ತಿದ್ರು, ಇವರು ಬೆಂಗಳೂರಾಗ ಇರ್ತಿದ್ರು. ಅಲ್ಲಿಂದಲ್ಲಿ ಲೆಟರ್ ಬೇಕಾದ್ರೆ ಲೆಟರ್ ತಗೋದ, ಸಂದರ್ಭ ಇತ್ತಂದ್ರೆ ಅವ್ರನ್ನ ಕರ್ಕೊಂಡು ಡಿಪಾರ್ಟ್ಮೆಂಟ್ಗೆ ಹೋಗೋದ. ಹಿಂಗೆ ಮಾಡಿ ಇಬ್ರು ಕೂಡಿ ಭಾಳಷ್ಟು ಒಂದು ಈ ಕಾಲೇಜ್ ಬೆಳಿಲಿಕ್ಕೆ, ಎತ್ತರ ಮಟ್ಟದಲ್ಲಿ ಬೆಳಿಲಿಕ್ಕೆ ಕಾಕೋರು ಅಷ್ಟೇ ನಮ್ಮ ಸಾಹೇಬ್ರದ್ದು ಕೂಡ ಅದರೊಳಗೆ ಯೋಗದಾನ ಐತಿ. ಅದರಂತೆ ಮಹೇಶಣ್ಣ ಅವರು ಕೂಡ ನಿಮ್ಗೆ ಏನು ಬೇಕು ಹೇಳ್ರಿ, ಲೆಕ್ಚರ್ಸ್ ಬೇಕಾದ್ರೆ ಲೆಕ್ಚರ್ಸ್ ಕೊಡ್ತೀನಿ, ರೂಮ್ ಬೇಕಾದ್ರೆ ರೂಮ್ ಕೊಡ್ತೀನಿ ಅಂತ ಹೇಳಿ. ಈ ಸಲ ಅಡ್ಮಿಷನ್ ಸಂದರ್ಭದೊಳಗೆ ಒಂದು ಮಾತಂದ್ರೆ ನನಗೆ ಲಾಸ್ಟ್ ನೋಡಿ ಸರ್, ದಯವಿಟ್ಟು ಸಾರಿ ರೀ ಅಂತಂದ್ರೆ, ಯಾಕ್ರಿ ನಾ ಸಾರಿ ಯಾಕಂತಾರೆ, ಇಲ್ಲಿ ಇದೊಂದು ಲಾಸ್ಟಿಗೆ ನೀವು ಅಡ್ಮಿಷನ್ ತಗೋಬೇಕಾಗಿತ್ತು. ಆ ಥರದ ಒಂದು ಏನಪ್ಪಾ ಅಂದ್ರೆ ಕ್ರಿಯೇಟ್ ಆಗೈತಿ.
ಪರ್ಸೆಂಟೇಜ್
ಪರ್ಸೆಂಟೇಜ್ ಎಲ್ಲ 99 ಅಂದ್ರೆ ಯಾವ ಒಳಗೂ ಯಾವಿಲ್ಲ, ಎಲ್ಲ 99. ನಾನೇ ಅನ್ನ ನಿಮ್ಮದೇ ಕಾಲೇಜ್ ಐತಿ, ನೀವ್ಯಾಕೆ ಸಾರಿ ಅಂತೀರ ಅಂತಂದ್ರೆ, ಇಲ್ರಿ ಸರ, ಮತ್ತು ನಮ್ಗೆ ಬೆನ್ನ ಬಿಡುವವರು ನಾ ಏನು ಮಾಡೋದು ಅಂತ. ಅದಾದ್ಮೇಲೆ ಮತ್ತೆ ಬರ್ತ್ಡೇ ದಿವ್ಸ ಮತ್ತೊಂದು ಬಂದ, ಅದು 95. ನಮಗೂ ಆ ಕ್ಯಾಂಡಿಡೇಟ್ಗಳು ಬಿಡಕ್ಕೂ ಮನಸ್ಸು ಬರೋದಿಲ್ಲ, ಹೆಂಗೆ ಬಿಡೋದು? ಅದಕ್ಕೆ ಸರ್ ಅಂದ್ರೆ ನೀವು ಆದಷ್ಟು ಬೇಗ ನಿಮಗೆ ರೂಮ್ ಮಾಡಿಕೊಡ್ತೀವಿ ಅಂತ ಹೇಳಿ. ಒಂದೊಂದು ಸಲ ರಾಜು ನಾಯ್ಕ ಫೋನ್ ಹಚ್ಚೋದು, ನಾನು ಫೋನ್ ಹಚ್ಚಕ್ಕೆ ಹೇಳಿ. ರಾಜು ನಾಯ್ಕ ಅವ್ರು ನನ್ನ ಕಡೆ ಬಂದು, ಮಹೇಶ್ ಸರ ನಿಮ್ಗೆ ಮಾತಾಡಂದ್ರು ಮಾತಾಡ್ರಿ ಅಂತ ಹೇಳಿ. ಆ ಥರದ ಒಂದು ವ್ಯವಸ್ಥೆ ಮಾಡಿ ರೂಮ್ಗಳನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ರೂಮ್ ಎಲ್ಲರೂ ನೆನ್ಸಾಕತ್ತಾರೆ. ಏನಪ್ಪಾ ಅಂತಂದ್ರೆ ರಾಜು ನಾಯ್ಕ ಅವರು ನನಗೊಂದು ಮಾತು ಅಂದಿದ್ರು. ಕಾಮ್ಕರ್ ಸರ್ ಅವ್ರನ್ನು ಕೂಡ ಈ ಸಂದರ್ಭ ನೆನೆಸ್ತೀನಿ. ರಾಜು ಅವರು ಅಂದಿದ್ರು, ಕಾಮ್ಕರ್ ಸರ್ ಅಲ್ಲಿ ಬಾಂಬೆದಾಗದು ಕೆಲಸ ಮಾಡಿ ಬಹಳ ಅನುಭವ ಐತ್ರಿ ಸರ, ಮತ್ತು ಬಹಳ ಅದೇ ರೀತಿ ಅವ್ರು ಕೆಲಸ ಮಾಡಿದ್ದಾರೆ. ರಾಜು ನಾಯ್ಕ ಅವರು ನಂಗೆ ಮಾತಾಡಿದ್ರು, ಏನಪ್ಪಾ ಅಂದ್ರೆ ಸರ್ ಎಲ್ಲಾ ಮಂದಿ ನಿಂತು ನೋಡಂಗ ನಿಮ್ಗೆ ರೂಮ್ ಕೊಟ್ಬಿಟ್ರೆ ಆಯ್ತು ಇಲ್ಲೋ ಅಂತ ಹೇಳಿ. ಅದೇ ಥರ ಮಾಡಿದಾರೆ. ಅದಕ್ಕೆ ನನಗೇನು ಈಗ ಸಮಸ್ಯೆ ಆಗೈತೆ ಅಂತಂದ್ರೆ ಇವು 4 ರೂಮು ಸಾಲುದಿಲ್ಲ. ನಮ್ಮ ಮಹಿಳಾ ಉಪನ್ಯಾಸಕರಿಗೆ ಒಂದು ರೂಮ್ ಅಲ್ಲಿ ಖಾಲಿ ಮಾಡಬೇಕು, ಅವರೆಲ್ಲ ರೂಮ್ ಕೊಡಬೇಕು. ಅಲ್ಲಿಂದ ಇವು ನಮಗೆ ಆ್ಯಕ್ಚುಲಿ 3 ರೂಮ್ ಸಿಕ್ಕಂಗೆ ಆಗ್ತವ. ಆದರೂ ಇರಲಿ, ಅವ್ರ ರೂಮ್ ಒಂದು ಸ್ವಲ್ಪ ಬೇಗ ಮಾಡಿಕೊಡ್ರಿ ಸರ್. ಇನ್ನೂ ಒಂದು 4 ರೂಮ್ ನಮ್ಗೆ ಆದ್ರೆ ಅನುಕೂಲ ಆಕತಿ. ಆಮೇಲೆ ಸರ್ ನಾವು ನೀವು ಮೀಟಿಂಗ್ ಹೋಗಿ ಬಂದ್ಮೇಲೆ CM ಸಾಹೇಬ್ರು ಮತ್ತೊಂದು ಮೀಟಿಂಗ್ ಕರೆದ್ರು ಸರ್, ಮಹೇಶ್ ಸರ್ ಅವ್ರು ನೀಟ್ ಸಲುವಾಗಿ. ಅವರು ಕೂಡ ಮೊನ್ನೆ ಅಂದ್ರು, ಇಲ್ಲ ಸರ್.
ನಾವೊಂದು 20-40 ವರ್ಷದ ನಮ್ಮ ಶಿಕ್ಷಣ ಹುಡುಗನಾಗ ಮಡ್ಯಾಗಿ ಒಂದು ಶಾಲೆ ಒಂದು ಸ್ಕೂಲ್ ಅಂತ ಇತ್ತು. ಏನೂ ಇಲ್ಲ, ಇವು ಇಂಥ ಮಡ್ಯಾಗ ಏನು ಮಾಡಿಪ್ಪ ಅಂತ ನಾವು ಅಂತಿದ್ವಿ. ಇದಕ್ಕೆ ಕಾರಣಕರ್ತರಾದಂಥ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಒಂದು ಮಜಲಟ್ಟಿ ಗ್ರಾಮದಲ್ಲಿ ರೂಪೇಶಿ ಕೊಟ್ಟಂತ ದಿವಂಗತ ಸಂಗಪ್ಪ ಕಾಕನ್ನು ನೆನಪು ಮಾಡ್ಕೊಳ್ಬೇಕಾಗ್ತೈತಿ. ಅವ್ರ ಮೂರ್ತಿ ಕಲ್ಲ ಕೆತ್ತಿ ತಯಾರು ಮಾಡಿದ್ರು. ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ನಮ್ಮ ಶಾಸಕರೇ ಸರ್ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಇಷ್ಟೇ ಒಂದು ಮೂರ್ತಿ ಕಲ್ಲದಿಂದ ಆಗುದಿಲ್ಲ, ಮೂರ್ತಿ ಕೆತ್ತಾಕ ಕಲಾಕಾರ ಹೆಂಗೆ ಕೆತ್ತಿ ಮೂರ್ತಿ ಮಾಡ್ತಲ್ಲ, ಆ ರೀತಿ ಪ್ರತಿಯೊಂದು ಆಗು ಹೋಗುಗಳ ಬಗ್ಗೆ ಈ ಮಜಲಟ್ಟಿ ಶಾಲೆಗೆ ಅಪಾರವಾದ ಪ್ರೀತಿ ಇದ್ದಂಥ ಶಾಸಕರಿಗೆ ನಾವು ಈ ಭಾಗದ ಎಷ್ಟೋ ಜನ ಎಷ್ಟೋ ಅಭಿನಂದನೆ ಸಲ್ಲಿಸಿದರೂ ಕಡಿಮೆ. ಯಾಕಂದ್ರೆ ಸಾವಿರಾರು ಬಡ ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ಬೇಕಾದ್ರೆ, ಟ್ಯೂಷನ್ ಹಚ್ಕೊಳ್ಬೇಕಾದ್ರೆ, ಅವ್ರಿಗೆ ತುಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಇರುದಿಲ್ಲ, ದುಡ್ಡಿದ್ರೆ ಹಾಸ್ಟೆಲ್ ಸಿಗುದಿಲ್ಲ. ಅಂತಂದ್ರಾಗ ಅದೊಂದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನ್ ಅನ್ಬೇಕಾಗ್ತೈತಿ, 224 ಶಾಸಕರ ಒಂದು ಏನ ಸ್ಕೂಲ್ ಐತಿ, ಅದು ನಮ್ಮ ಐಹೊಳೆಯವರ ಒಂದು ಋಣಾನುಬಂಧ ಅನ್ಬೇಕಾಗ್ತೈತಿ. ಅಂತ ಒಂದು ಸ್ಕೂಲ್ ನಮ್ಮ ಕರ್ನಾಟಕದಾಗ ಎಲ್ಲಿಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಪ್ಪ ಅಂದ್ರೆ PUC ನೋಡು, ಮ್ಯಾಟ್ರಿಕ್ ನೋಡು, ರ್ಯಾಂಕ್ ಇರ್ತದ. ಅದಕ್ಕೆ ಈ ಬೋಧನೆ ದಶಾಂಶ ಏಕಾಂಶ ಮ್ಯಾಗ ಒಂದರ ಇಲ್ಲಿ MLA ಸ್ವಲ್ಪ ಐತೆ ಅಂತ ಹೇಳಿ ನಾವು ಯಾರೇ ಒಬ್ಬರ ಪುಣ್ಯಾತ್ಮರ ಈ ಹೋದಂತ ಜಾಗ ಇದೆ ಅನಿಸ್ತೈತಿ. ಯಾಕಂದ್ರೆ ಹುಡುಗರ ಹುಷಾರಾಗಬೇಕಾದ್ರೆ ಒಂದು ಅಂಕಿಅಂಶ ಲೇಖಾಂಶ ಬೇಕಾಗ್ತೈತಿ. ಆ ನಿಟ್ಟಿನ್ಯಾಗ ಇದೆಲ್ಲ ಮಾಡಿದಂತ ಹಿರಿಯರಿಗೆ ವಂದನೆಯನ್ನು ಸಲ್ಲಿಸು.
ನಾವು ಅತಿಥಿ ಉಪನ್ಯಾಸಕರನ್ನಾಗಿ ತೆಗೆದುಕೊಂಡಿದ್ದೀವಿ. ಇನ್ನುಳಿದಂತೆ 10 ಮತ್ತೆ ಅತಿಥಿ ಉಪನ್ಯಾಸಕರು ನಮ್ಮ ಕಾಲೇಜ್ ಅಭಿವೃದ್ಧಿ ಸಮಿತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇರೋದು. ಇನ್ನ ಅಷ್ಟೇ ಅಲ್ಲದೆ ಇಲ್ಲಿ ಯಾರು ಒಬ್ರು ಕೂಡ ಪರ್ಮನೆಂಟ್ ಆಗಿ ಡಿ ಗ್ರೂಪ್ ನವರಿಲ್ಲ, ಆಮೇಲೆ ನಮ್ಮ ಲೈಬ್ರರಿನಲ್ಲಿ ಪ್ರಯೋಗಾಲಯಕ್ಕೆ ಸಹಾಯಕರಿಲ್ಲ ಅನ್ನುವ ಮಾತನ್ನ ತಮ್ಗ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಗಮನಕ್ಕೆ ತರ್ತಾ, ಯಾಕೆ ಅಂತಂದ್ರೆ ನಮ್ಮಲ್ಲಿ ಬರ್ತಕ್ಕಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ 90-95 ಸ್ಕೋರ್ ಮಾಡಿರ್ತಾರೆ. ಅವರಿಗೆ ನಾವು ಎಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಆ ಬಡ ವಿದ್ಯಾರ್ಥಿಗಳು ಯಾರು ನಿರ್ಗತಿಕರಿದ್ದಾರೆ, ದುರ್ಬಲರಿದ್ದಾರೆ, ಅವರೆಲ್ಲ ಮುಖ್ಯ ವಾಹಿನಿಗೆ ಬರಬೇಕು ಅಂತಂದ್ರೆ ಅವರಿಗೆಲ್ಲ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳ ಜೊತೆಗೆ ನಮಗೆ ಬಹಳಷ್ಟು ಉಪನ್ಯಾಸಕರ ಕೂಡ ತಜ್ಞ ಉಪನ್ಯಾಸಕರ ಅವಶ್ಯಕತೆಯನ್ನು ಕೂಡ ಇರ್ತದೆ. ಆದ್ರೆ 16 ಜನ ಮಾತ್ರ ಸರ್ ನಮ್ಮಲ್ಲಿ ಕಾಯಂ ಉಪನ್ಯಾಸಕರಿರೋದು. ಇಷ್ಟು ಇನ್ನುಳಿದಂತೆ ಅತಿಥಿ ಉಪನ್ಯಾಸಕರ ಮೇಲೆ ಕಾಲೇಜ್ ನಡೆದದ. ಆದ್ರೆ ಅನುಭವ ಇದ್ದಲ್ಲಿ ಅಮೃತ ಇರ್ತದೆ, ಅನುಭವ ಇದ್ದಲ್ಲಿ ಜ್ಞಾನ ಇರ್ತದೆ ಅನ್ನೋದನ್ನ ತಮಗೂ ಕೂಡ ಗೊತ್ತಿದೆ. ಈ ನಿಟ್ಟಿನಲ್ಲಿ ಇಲ್ಲಿ ಕಾಯಂ ಉಪನ್ಯಾಸಕರ ಸಂಖ್ಯೆ ಹೆಚ್ಚಾಗಬೇಕು, ಕಟ್ಟಡಗಳು ನಾಲ್ಕೇ ಸಾಲೋದಿಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮದ ಹಿರಿಯರ ಪರವಾಗಿ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಈ ಮಾತನ್ನ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ, ಯಾಕಂತಂದ್ರೆ ನಾವು ನಾಲ್ಕೇ ಕಟ್ಟಡ ಕಟ್ಟಿದೀವಿ, ಇಟ್ಟರ ಮೇಲೆ ನಾವು ಬಹಳ ಸಂತೋಷಗೊಂಡು ಹೋಗುವಂತದಿಲ್ಲ, ನಾವು ಖುಷಿ ಪಟ್ಟಿದೀವಿ ಸರ್. ಆದ್ರೆ 2300 ಜನಸಂಖ್ಯೆಗೆ ಇದು ಯಾವುದು ಕೂಡ ಸಾಲಲ್ಲ. ಒಂದೊಂದು ರೂಮ್ನಾಗ ನಾವು 150 200 ಜನರ ಸಂಖ್ಯೆ ವಿದ್ಯಾರ್ಥಿಗಳನ್ನ ಹಾಕಾಕತ್ತಿದೀವಿ. ಆದ್ರೆ ರೇಷಿಯೋ ನೋಡಿದ್ರೆ 150 ಜನರಿಗೆ ಪಾಠ ಬೋಧನೆ ಮಾಡ್ಬೇಕಾದ್ರೆ ಎಲ್ಲರನ್ನೂ ಕೇಂದ್ರೀಕರಿಸಲಿಕ್ಕೆ ಬಹಳ ಕಷ್ಟಕರ ಇದೆ ಅನ್ನೋದನ್ನ ನಮ್ಮ ಮಾನ್ಯ ಶಾಸಕರಲ್ಲಿ ನಾನು ಇದನ್ನ ಗಮನ ಸೆಳೀತಾ ನಮ್ಮ ಪ್ರಾಂಶುಪಾಲರ ಪರವಾಗಿ ಈ ಮಾತನ್ನ ನಾನು ಅವರಲ್ಲಿ ಗಮನ ಸೆಳೀತಾ ಇದ್ದೀನಿ. ಯಾಕಂದ್ರೆ ಅವ್ರ ನಜರಿಗೆ ಬಿತ್ತು ಅಂತಂದ್ರೆ ನಮ್ಮ ಮೊದಲು BR Sangappol ಅಜ್ಜಾರು ಠಿಕಾಣಿ ಹೂಡಿ ಏನಾರ ಕಾಲೇಜ್ ಸಲುವಾಗಿ ಮಾಡ್ತಿದ್ರು. ಇನ್ನ ಅವ್ರ ಪ್ರತಿರೂಪವಾಗಿ ನಮಗೆ ಇಲ್ಲಿ ಏನ್ ವೇದಿಕೆ ಮೇಲೆ ಕುಂತಿದಾರ ಮಜಲಟ್ಟಿ ಕಾಳಜಿ, ಇದು ಬರೀ ಮಜಲಟ್ಟಿ ಬ್ರ್ಯಾಂಡ್ ಪೇಪರ್ಗಳಲ್ಲಿ ಬಂದ್ರೆ ಅಷ್ಟೇ ಉಪಯೋಗ ಆಗಂಗಿಲ್ಲ, ಅದು ಅನುಷ್ಠಾನ ರೂಪಗಳಲ್ಲಿ ಕೂಡ ಅದು ಕಾರ್ಯಗತಗೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ನಾವಿವತ್ತು ಅದನ್ನ ಯಾಕಂದ್ರೆ ಏನೇನ್ ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರಿ ಕಾಲೇಜುಗಳು ಬೆಳಿಬೇಕು. ಯಾಕಂದ್ರೆ ಸರ್ಕಾರಿ ಕಾಲೇಜುಗಳು ಬೆಳೆದಷ್ಟು ಬಡವರು ಡಾಕ್ಟರ್ಗಳಾಗ್ತಾರೆ, ಇಂಜಿನಿಯರ್ ಆಗ್ತಾರೆ, KS ಆಗ್ತಾರೆ, IAS ಆಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಜನೋಪಾದಿಗೆ ನಾನು ಈ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಷ್ಟರ ಒಟ್ಟಿಗೆ ನಮ್ಮಲ್ಲಿ ಇಲ್ಲಿ ಈ ಮಾತುಗಳಿಗೆ ಎಲ್ಲನೂ ಕೂಡ ತೆಗೆದುಕೊಳ್ಳಲಿಕ್ಕೆ ಬಂದಿರತಕ್ಕಂಥ ಪತ್ರಕರ್ತರು, ಸಂಯುಕ್ತ ಕರ್ನಾಟಕ ವರದಿಗಾರರಾಗಿರ್ತಕ್ಕಂಥ ಸಂಜು ಕಾಂಬ್ಳೆ ಅವರಿದ್ದಾರೆ ಮತ್ತು ಇಂಡಿಯಾ ಲೈವ್ ನ ಪತ್ರಕರ್ತರು ಸುದ್ದಿವಾಹಿನಿಯವರಾಗಿರ್ತಕ್ಕಂಥ ಕಾಶಿನಾಥ್ ಸುರ್ಪಳೆ ಅವರಿದ್ದಾರೆ, ಇನ್ನು ನ್ಯೂಸ್ ನ ಸುದ್ದಿವಾಹಿನಿಯವರಾಗಿರ್ತಕ್ಕಂಥ DK Uppar ಅವರಿದ್ದಾರೆ, TV9 ಮತ್ತು ಪ್ರಜಾವಾಣಿಯ ಪತ್ರಕರ್ತರಾಗಿರ್ತಕ್ಕಂಥ ಚಂದ್ರಶೇಖರ್ ಚಿಲ್ಕೇಕರ್ ಇದ್ದಾರೆ ಮತ್ತು ಹೊಸ ದಿಗಂತ ದಿನಪತ್ರಿಕೆ ವರದಿಗಾರರಾಗಿರ್ತಕ್ಕಂಥ ವಿಮಲಾ ಚಿಂತೇಕರ್ ಅವರಿದ್ದಾರೆ. ಅವರನ್ನು ಕೂಡ ನಮ್ಮ ಶಾಲೆಯ ಎಲ್ಲ ಅಭಿವೃದ್ಧಿ ಸಮಿತಿಯ ಪರವಾಗಿ, ಎಲ್ಲ ಪ್ರಾಂಶುಪಾಲರ ಪರವಾಗಿ, ಉಪನ್ಯಾಸಕ ವೃಂದದ ಪರವಾಗಿ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.